ನಗರಿ ಎಂದು ಪ್ರಸಿದ್ಧವಾಗಿರುವ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ಮೇಳವು ದಿನಾಂಕ 21-9-2024ರಿಂದ 24-9-2024ರವರೆಗೆ ಜರುಗಲಿದ್ದು, ಈ ಕೃಷಿ ಮೇಳದಲ್ಲಿ ಕೃಷಿಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಕೈಗೆಟುಕುವ ದರದಲ್ಲಿ ಸಿಗುತ್ತಿದ್ದು, ಅಪಾರ ಜನಸಂಖ್ಯೆಯ ರೈತರು ಈ ಕೃಷಿ ಮೇಳಕ್ಕೆ ಆಗಮಿಸುತ್ತಿದ್ದಾರೆ. ಈ ಕೃಷಿ ಮೇಳದಲ್ಲಿ ಒಳ್ಳೆಯ ಗುಣಮಟ್ಟದ ಗೊಬ್ಬರ, ಬೀಜ, ಕ್ರಿಮಿನಾಶಕ ಔಷಧಗಳನ್ನು ಪೂರೈಸುವ ದೃಷ್ಟಿಯಿಂದ ಫ್ಯೂಚರ್ ಬಯೋಟೆಕ್ ಸಂಸ್ಥೆ, ಕೃಷಿ ವಿಶ್ವವಿದ್ಯಾಲಯ ಇವರ ಒಡಂಬಡಿಕೆಯಲ್ಲಿ ಡಾಕ್ಟರ್ ಮಂಜುನಾಥ್ ಹಾಗೂ ಸಂಸ್ಥಾಪಕರಾದ ಶ್ರೀ ಚಂದ್ರಶೇಖರಯ್ಯ ಕಾರಿಮನಿ ಮಲ್ಲಮ್ಮನ ಬೆಳವಡಿಯವರು ಇವರೆಲ್ಲರೂ ಸೇರಿ ರೈತರಿಗೆ ಒಳ್ಳೆಯ ಗುಣಮಟ್ಟದ ಬೀಜ ಗೊಬ್ಬರ ಪೂರೈಸಬೇಕೆಂದು 2000.
ಐತ್ರಿ ಯಾವುದು ಕಾಮಧೇನು ಅಂತ ಐತೆ. ಇದು ಜಿಂಕ್, ಫೆರಸ್, ಮ್ಯಾಗ್ನೀಸ್, ಬೋರಾನ್ ಮತ್ತು ನಾವು ಕ್ಯಾರಿಯರ್ ಮೆಟೀರಿಯಲ್ ಆಗಿ ಮ್ಯಾಗ್ನೀಸಿಯಂ ಯೂಸ್ ಮಾಡಿದ್ವಿ. ಇದು ಮೈಕ್ರೋ ನ್ಯೂಟ್ರಿಯೆಂಟ್. ಅಂದ್ರೆ ಇವ್ರದ್ದು ಎಲ್ಲರ ಬಗ್ಗೆ ಹೇಳ್ಬೇಕಂತಂದ್ರೆ, ಮೇಜರ್ ಆಗಿ ಎಲ್ಲ ರೈತರು NPK use ಮಾಡ್ತಿರ್ತಾರೆ. ಅಂದ್ರೆ DAP 10-26, potash 12-32-16, 20-20-013. ಇವಕ್ರಾಗೆಲ್ಲ ಮೇಜರ್ ಆಗಿ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಶ್ ಈ ಮೂರು ಕಂಟೆಂಟ್ ಅಷ್ಟೇ ಇರ್ತದೆ. ಯಾವುದೇ ಗಿಡಕ್ಕಾಗಲಿ ಕಂಪಲ್ಸರಿ 17 ಥರ ನ್ಯೂಟ್ರಿಯೆಂಟ್ಸ್ ಬೇಕಾಗಿರ್ತದೆ. ಸೆಕೆಂಡರಿ ಅಂತ ಮೂರು ಬರ್ತಾವೆ, ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಂ, ಸಲ್ಫರ್. ಮೈಕ್ರೋ ಅಂತ ಏಳು ಬರ್ತಾವೆ, ferrous, zinc, boron, copper, molybdenum ಮತ್ತು ಕ್ಲೋರಿನ್. ಇವೆಲ್ಲ ಕೂಡಿ 14 ಅದು. ವಾತಾವರಣದಾಗ ಮೂರು ಇರ್ತಾವ, ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್. ಇವೆಲ್ಲ ಕೂಡ 17 ನ್ಯೂಟ್ರಿಯೆಂಟ್ಸ್ ಅದಾವ ರೀ. ಕಂಪಲ್ಸರಿ ಯಾವುದೇ ಗಿಡಕ್ಕಾಗಲಿ 17 ನ್ಯೂಟ್ರಿಯೆಂಟ್ಸ್ ಬೇಕೇ ಬೇಕು. ಹೊಳ್ಳಿ ಇವ್ರ ಜೊತೆ ಇನ್ನೊಂದು ಏನು ಮೇನ್ ಇಂಪಾರ್ಟೆಂಟ್ ಅಂತಂದ್ರೆ, ನಾವು ಹಾಕಿದಂತ ಗೊಬ್ಬರಗಳನ್ನ ಭೂಮಿ ಒಳಗೆ ಕರಗಿಸ್ಕೊಡಕ ಜೀವಾಣುಗಳು ಇರ್ತಾವ. ಅಂದ್ರೆ ನೈಟ್ರೋಜನ್ ಕಂಟೆಂಟ್ ಕರಗಿಸ್ಕೊಡೋ ಜೀವಾಣುಗಳು ಬೇರೆ, ಪೊಟ್ಯಾಶ್ ಬೇರೆ, ಫಾಸ್ಫರಸ್ ಬೇರೆ. ಅವೆಲ್ಲ ನಮ್ಮ ಕಂಪ್ನಿ ಉತ್ಪನ್ನಗಳು ಭಾರಿ ಶ್ರೇಷ್ಠವಾಗಿದಾವೆ. ಅವೆಲ್ಲ ಭಾರಿ ರಿಸಲ್ಟ್ ಬೆಸ್ಟ್. ನಮ್ಮ ಮೇಜರ್ ಆಗಿ ಬಯೋ ಫರ್ಟಿಲೈಸರ್ಸ್ ಬರ್ತಾವೆ, ಅಂದ್ರೆ NPK ಕಲ್ಚರ್ಗಳು. ಅಂದ್ರೆ ಭೂಮಿ ಒಳಗೆ ಆಲ್ರೆಡಿ ಇದ್ದಂತ ಗೊಬ್ಬರಗಳನ್ನ ಕರಗಿಸ್ಕೊಡುವಂತ. ನಾವು ಗೊಬ್ಬರ ಜಾಸ್ತಿ ಹಾಕ್ತೇವೆ, ನಮ್ದು ಇಳುವರಿ ಕಡಿಮೆ ಬರ್ತೈತಿ. ಗೊಬ್ಬರ ಜಾಸ್ತಿ ಹಾಕ್ತಿರ್ತೇವೆ, ಇಳುವರಿ ಕಡಿಮೆ ಬರ್ತೈತಿ. ಅದಕ್ಕೆ ಮೇಜರ್ ಕಾರಣಗಳು ಇರ್ತಾವೆ. ಹೆಂಗಂತಂದ್ರೆ, ನಾವು ಬರೀ ಈ ಗೊಬ್ಬರಗಳನ್ನ ಅಷ್ಟೇ ಹಾಕುವಂತ, ನೀರ್ ಹಾಸುವಂತ, ನೀರ್ ಜಾಸ್ತಿ ಹಾಸೋದ್ರಿಂದ ಭೂಮಿ ಒಳಗೆ ನಾವು ಕೊಟ್ಟಂತ ಗೊಬ್ಬರ ಬೇರೆ ಬೇರೆ ಕಂಟೆಂಟ್ ಆಗಿ ಫಾರ್ಮೇಶನ್ ಆಗಿ ಅಲ್ಲೇ ಕುಂದಿರ್ತದೆ. ಎಕ್ಸಾಂಪಲ್, ನೀರ್ನಾಗ ಸೋಡಿಯಂ ಕಂಟೆಂಟ್ ಜಾಸ್ತಿ ಇರ್ತದೆ. ಸೋಡಿಯಂ ಆಗಲಿ, ಸೋಡಿಯಂ ಜಾಸ್ತಿ, ಸೋಡಿಯಂ, ಕ್ಯಾಲ್ಸಿಯಂ. ಈಗ ನಾವು DAP ಗೊಬ್ಬರ ಅಂದ್ರೆ ಫಾಸ್ಫರಸ್ ಕಂಟೆಂಟ್ ಇತ್ತಂದ್ರೆ ಜಾಸ್ತಿ ಯೂಸ್ ಮಾಡೋದು, ಸೋಡಿಯಂ ಫಾಸ್ಫೇಟ್ ಆಗಿ ಸಾಯಿಲ್ ಒಳಗೆ ಬ್ಲಾಕ್ ಆಗಿರ್ತದೆ. ನಾವು ಗೊಬ್ಬರ ಅಲ್ಲಿ ಉಗಿತಿರ್ತೇವೆ, ಬಟ್ ಕೊಟ್ಟಂತ ಗೊಬ್ಬರ ಗಿಡಕ್ಕೆ ಹೋಗೋ ಬದ್ಲಿ ಅಲ್ಲೇ ಭೂಮಿ ಒಳಗೆ ಬ್ಲಾಕ್ ಆಗಿ ಕುಂತಿರ್ತದೆ. ಅಂತ ಟೈಮ್ದಾಗ ನಾವೇ ಬ್ಯಾಕ್ಟೀರಿಯಾಗಳು ಯೂಸ್ ಮಾಡಿವಿ ಅಂತಂದ್ರೆ, ಅದು ಆಲ್ರೆಡಿ ಭೂಮಿಯಾಗ ಬ್ಲಾಕ್ ಆಗಿ ಕುಂತಂತ ಗೊಬ್ಬರನ ಕರಗಿಸ್ಕಾರ ಗಿಡಕ್ಕೆ ಆಟೋಮೆಟಿಕ್ ಆಗಿ ಕೊಡ್ತಿರ್ತದೆ. ಅಲ್ಲಿ ನಾವು ಗೊಬ್ಬರ ಹಾಕುವಂತ ಪ್ರಮಾಣ ಕಡಿಮೆ ಆದ್ರೂ ಬರುವಂತ ಇಳುವರಿ ಪ್ರಮಾಣ ಜಾಸ್ತಿ ಇರ್ತದೆ. ಅದ್ರ ಸಂಬಂಧ ಎಲ್ಲರಿಗೂ ನಮ್ಮದು ಒಂದು ವಿನಂತಿ ಏನಂತಂದ್ರೆ, ನೀವೇನ NPK use ಮಾಡ್ತಿರ್ತಾರಲ್ಲ, DAP 10-26, potash 12-32-16, 20-20-013, ಅವಕ್ರ ಜೊತೆ ಅಂದ್ರೆ ಸಾಧ್ಯ ಆದಷ್ಟು ಪ್ರಮಾಣದಾಗ ನಮ್ಮ ಆರ್ಗ್ಯಾನಿಕ್ ಮ್ಯಾನರ್ ಪೋಷಕ ಆಗಿರ್ಬೋದು, ಸಂಜೀವನಿ ಆಗಿರ್ಬೋದು, ಹೊಳ್ಳಿ ಮೈಕ್ರೋ ನ್ಯೂಟ್ರಿಯೆಂಟ್ ಮಿಕ್ಸರ್ ಕಾಮಧೇನು ಆಗಿರ್ಬೋದು, ಅವ್ರ ಜೊತೆ ಇವನ್ನೆಲ್ಲ ನಾವು ಅಂದ್ರೆ ಬಯೋ ಫರ್ಟಿಲೈಸರ್ಸ್ ಬರ್ತಾವ ನಮ್ಮ ನೈಟ್ರೋಜನ್ NPK culture ಅಂತ ಹೇಳ್ತಾರೆ. ಇವನ್ನೆಲ್ಲ ನೀವು ಯೂಸ್ ಮಾಡೋದ್ರ ರಿಸಲ್ಟ್ ಭಾರಿ ಬೆಸ್ಟ್ ಬರ್ತದೆ, ಬೆಸ್ಟ್. ಮತ್ತೆ ಯಾರಿಗಾದ್ರೂ ಅಗದಿ ಸ್ವಲ್ಪ ರಿಸಲ್ಟ್ ಚಲೋದಿಗೆ ತೆಗಿಬೇಕು ಅನ್ನುವಂತ ಒಂದು ಆಸಕ್ತಿ ಇತ್ತಂತಂದ್ರೆ, ನಮ್ಮ ಕಂಪ್ನಿ ಸಿಬ್ಬಂದಿ ಒಳಗೆ ಯಾರು ಬೇಕಾದ್ರೂ ಒಬ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಹೊಲಕ್ಕೆ ಬಂದು ಗೈಡೆನ್ಸ್ ಮಾಡ್ತಾರೆ, ನಿಮ್ ಕಡೆಯಿಂದ ಬೆಸ್ಟ್ ರಿಸಲ್ಟ್ ತೆಗ್ಸಕ್ ನಾವು ಪ್ರಯತ್ನ ಮಾಡ್ತೇವೆ. ಓಕೆ, ನಮಸ್ಕಾರ.
ನಮಸ್ಕಾರ. ನಮ್ಮ ಸಂಸ್ಥೆ ಹೆಸರು ಫ್ಯೂಚರ್ ಬಯೋಟೆಕ್ ಅಂತ ಹೇಳಿ. ನಾವು ಧಾರವಾಡದಲ್ಲಿ 2016ರಲ್ಲಿ ನಾನು ಮತ್ತು ಚಂದ್ರಶೇಖರಯ್ಯ ಕಾರಿಮನಿಯವರು ಈ ಫ್ಯೂಚರ್ ಬಯೋಟೆಕ್ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ವಿ. ಫ್ಯೂಚರ್ ಬಯೋಟೆಕ್ ಸಂಸ್ಥೆಯ ಮುಖ್ಯ ಧ್ಯೇಯ ನಾವು ಮಣ್ಣಿನ ಫಲವತ್ತತೆ ಬಗ್ಗೆ ರೈತರಿಗೆ ನಾವು ಸಂಪೂರ್ಣವಾದ ವೈಜ್ಞಾನಿಕ ಮಾಹಿತಿಯನ್ನು ಕೊಡೋದು ಮತ್ತು ಫಲವತ್ತತೆ ನಿರ್ವಹಣೆ ಬಗ್ಗೆ ನಾವು ರೈತರಿಗೆ ಒಂದು ವೈಜ್ಞಾನಿಕ ಮಾಹಿತಿಯನ್ನ ಒದಗಿಸೋದು ನಮ್ಮ ಮುಖ್ಯ ಉದ್ದೇಶ ಆಗಿತ್ತು. ಅದೇ ಪ್ರಕಾರವಾಗಿ ನಮ್ಮ ಫ್ಯೂಚರ್ ಬಯೋಟೆಕ್ ಸಂಸ್ಥೆಯಿಂದ ಜೈವಿಕ ಗೊಬ್ಬರಗಳು, ಜೈವಿಕ ಪೀಡನಾಶಕಗಳು ಮತ್ತು ಸಾವಯವ ಗೊಬ್ಬರ, ಸೂಕ್ಷ್ಮ ಪೋಷಕಾಂಶಗಳು, ಬೆಳೆ ಪ್ರಚೋದಕಗಳು, ಇಂತಹ ಎಲ್ಲ ಉತ್ಪನ್ನಗಳನ್ನ ನಮ್ಮ ಸಂಸ್ಥೆಯಿಂದ ಧಾರವಾಡದಲ್ಲಿ ನಾವು ತಯಾರು ಮಾಡ್ತಾ ಇದ್ದೀವಿ ಮತ್ತು ಅದನ್ನ ಮಾರಾಟ ಕೂಡ ನಾವು ಇಡೀ ಕರ್ನಾಟಕದ ರಾಜ್ಯದಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಫ್ಯೂಚರ್ ಬಯೋಟೆಕ್ ಸಂಸ್ಥೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದೊಟ್ಟಿಗೆ ನಾವು ಒಂದು ತಾಂತ್ರಿಕ ಒಡಂಬಡಿಕೆಯನ್ನ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ನಾವಿಲ್ಲಿ ಸಂಶೋಧನೆಯನ್ನ ಮಾಡ್ಲಿಕ್ಕೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ನಮ್ಗೆ ಇಲ್ಲಿ ಆಫೀಸನ್ನ ಕೊಟ್ಟು, ಲ್ಯಾಬೊರೇಟರಿಯನ್ನ ಕೊಟ್ಟು ತುಂಬಾ ಸಹಾಯ ಮಾಡಿದೆ ಮತ್ತು ನಮ್ಮಂತಹ ಹಲವಾರು ಸ್ಟಾರ್ಟ್ಅಪ್ಗಳಿಗೆ ಕೃಷಿ ವಿಶ್ವವಿದ್ಯಾಲಯ ಇನ್ಕ್ಯುಬೇಷನ್ ಸೆಂಟರ್ ಇಂದ ಸಹಾಯ ಮಾಡಿದೆ.
ಈ ಒಂದು ಕೃಷಿ ವಿಶ್ವವಿದ್ಯಾಲಯದ ಸಹಾಯದಿಂದ ಫ್ಯೂಚರ್ ಬಯೋಟೆಕ್ ಸಂಸ್ಥೆ ಒಳ್ಳೆಯ ಒಂದು ಉತ್ಪನ್ನಗಳನ್ನ ತಯಾರು ಮಾಡಿ ಅದರಿಂದ ರೈತರಿಗೆ ನಾವು ಇಲ್ಲಿಂದ ಒದಗಿಸಿಕೊಟ್ಟಿದ್ದೀವಿ. ನಮ್ಮ ಒಂದು ಉತ್ಪನ್ನಗಳನ್ನ ಒದಗಿಸಿಕೊಂಡಂತ ರೈತರು, ಸುಮಾರು ಜನ ರೈತರು ಈಗಾಗಲೇ 100 ಟನ್ ಪ್ರತಿ ಎಕರೆ ಕಬ್ಬು ಅನ್ನುವಂತ ಒಂದು ಚಾಲೆಂಜ್ ಅನ್ನ ದಾಟಿದ್ದಾರೆ. ಮತ್ತು ಸುಮಾರು ಒಂದು ಎಕರೆಗೆ 40 ಟನ್, 50 ಟನ್ ಬೆಳೀತಿದ್ದಂತ ರೈತರು ಸಹ ಅವರು ಇವತ್ತಿನ ದಿವಸ 100 ಟನ್ ಕಡೆಗೆ ಸಾಗ್ತಾ ಇದ್ದಾರೆ. ಇದಷ್ಟೇ ಇಳುವರಿ ಒಂದೇ ಅಲ್ಲ, ಅವರು ಮಣ್ಣಿನ ಫಲವತ್ತತೆ ಬಗ್ಗೆ ಹೇಗೆ ನಾವು ಅವರು ಒಂದು ಗಮನವನ್ನು ಕೊಡಬೇಕು, ಮತ್ತೆ ಪೋಷಕಾಂಶಗಳನ್ನ ಯಾವ ರೀತಿ ಅವರು ನಿರ್ವಹಣೆ ಮಾಡಬೇಕು, ಯಾವ ಪೋಷಕಾಂಶ ಕೊರತೆ ಆದ್ರೆ ಏನ್ ತೊಂದರೆ ಆಗ್ತದೆ ಬೆಳೆಗೆ ಅನ್ನುವಂತ ಒಂದು ವೈಜ್ಞಾನಿಕವಾದಂತಹ ಒಂದು ಸಲಹೆಯನ್ನ ನಾವು ಮತ್ತು ನಮ್ಮ ತಂಡದ ಸಿಬ್ಬಂದಿಗಳು ಅಲ್ಲ ರೈತರ ಹೊಲದಲ್ಲೇನೆ ಹೋಗಿ ಅವ್ರಿಗೆ ಮಾಹಿತಿ ನೀಡುವಂತ ಪ್ರಕ್ರಿಯೆ ಈಗಾಗಲೇ ಸುಮಾರು 8 ವರ್ಷದಿಂದ ನಡೀತಾ ಇದೆ. ಸೊ ಅದಕ್ಕೋಸ್ಕರ ಹೆಚ್ಚಿನ ರೈತರು ಈಗೇನು ಈಗ ನಾನು ಧಾರವಾಡದಿಂದ ಈ ಚಟುವಟಿಕೆಯನ್ನ ನಾವು ಮಾಡ್ತಾ ಇದ್ದೀವಿ, ಹೆಚ್ಚಿನ ರೈತರು ಇದರ ಸದುಪಯೋಗ ಪಡ್ಕೋಬೇಕು. ಯಾಕಂದ್ರೆ ಚಂದ್ರಶೇಖರ್ ಕಾರಿಮನಿಯವರು ಸಹ ಮೂಲತಃ ಕೃಷಿ ಕುಟುಂಬದವರಾಗಿದ್ರು ಸಹ ರೈತರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂಸ್ಥೆಯಿಂದ ಈ ಎಲ್ಲ ಚಟುವಟಿಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈ ಹೆಚ್ಚಿನ ರೈತರು ಇದನ್ನ ಸದುಪಯೋಗ ಪಡ್ಕೊಳ್ಳಿ ಮತ್ತು ಹೆಚ್ಚು ಇಳುವರಿ ಪಡೆಯೋದ್ರ ಜೊತೆಗೆ ಹೆಚ್ಚಿನ ಫಲವತ್ತತೆಯನ್ನ, ಮಣ್ಣಿನ ಫಲವತ್ತತೆಯನ್ನು ಸಹ ವೃದ್ಧಿಸ್ಲಿಕ್ಕೆ ನಮ್ಮ ಚಟುವಟಿಕೆಗಳು ಸಹಾಯ ಆಗ್ತಾ ಇದೆ. ಆದ್ರಿಂದ ಫ್ಯೂಚರ್ ಬಯೋಟೆಕ್ ಸಂಸ್ಥೆ ಉತ್ಪನ್ನಗಳನ್ನ ಎಲ್ಲ ರೈತರು ಹತ್ತಿರದ ಡೀಲರ್ಗಳಲ್ಲಿ, ಪ್ರೈವೇಟ್ ಡೀಲರ್ ಅಥವಾ ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ, ಅಗ್ರಿ ಕ್ಲಿನಿಕ್ಗಳಲ್ಲಿ ಮತ್ತು ಫಾರ್ಮ್ ಪ್ರೊಡ್ಯೂಸರ್ FPOಗಳಲ್ಲಿ, ಸೊ ಈಗ ಆಲ್ರೆಡಿ ನಮ್ಮ ಉತ್ಪನ್ನಗಳು ದೊರೀತಾ ಇದೆ. ಅಲ್ಲಿ ಹೋಗಿ ವಿಚಾರಿಸಿ ನಮ್ಮ ಉತ್ಪನ್ನಗಳನ್ನ ಬಳಸಿ. ಯಾಕೆಂದ್ರೆ ಹೆಚ್ಚು ನಾವು ಒಳ್ಳೆ ರಿಸಲ್ಟ್ ಓರಿಯೆಂಟೆಡ್ ನ ಫಲಿತಾಂಶ ಇರುವಂತಹ ಪ್ರಾಡಕ್ಟ್ಸ್ ಅನ್ನ ನಾವು ಈಗ ತಯಾರು ಮಾಡ್ತಿರೋದ್ರಿಂದ ರೈತರಿಗೆ ತುಂಬಾ ಸಹಕಾರಿಯಾಗಿದೆ. ಎಲ್ಲ ರೈತರು ಇದನ್ನ ಬಳಸ್ಕೊಂಡು ಸದುಪಯೋಗ ಪಡ್ಕೋಬೇಕು ಅಂತ ನಾನಿಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಮತ್ತೆ ನಮ್ಮ ಇನ್ನೋರ್ವ ಸಂಸ್ಥಾಪಕರು, ಇನ್ನೋರ್ವ ಫೌಂಡರ್ ಆದಂತ ಚಂದ್ರಶೇಖರ್ ಕಾರಿಮನಿ ಅವರು ಸಹ ಎರಡು ಮಾತಾಡ್ಬೇಕು ಅಂತ ಕೇಳ್ಕೊಳ್ತೇನೆ.
ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೂ ಕೃಷಿ ಮೇಳದ ಶುಭಾಶಯ ತಿಳಿಸುತ್ತಾ, ಎಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ, ನಮ್ಮ ಫ್ಯೂಚರ್ ಬಯೋಟೆಕ್ ಸಂಸ್ಥೆ ಸುಮಾರು 10 ವರ್ಷಗಳ ಹಿಂದೆ ಡಾಕ್ಟರ್ ಆರ್ ಮಂಜುನಾಥ್ ಸರ್, ನಾನು ಜೊತೆಗೂಡಿ ಇದನ್ನು ಪ್ರಾರಂಭ ಮಾಡಿದೆವು. ಇದು ಕರ್ನಾಟಕದಾದ್ಯಂತ ತನ್ನ ಮಾರುಕಟ್ಟೆ ಬೆಳೆಸ್ತಾ ಇದೆ. ಜೊತೆಗೆ ಹೆಚ್ಚಾಗಿ ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಧಾರವಾಡ ಜಿಲ್ಲೆ, ಕೋಲಾರ ಜಿಲ್ಲೆ, ನಮ್ಮ ದಾವಣಗೆರೆ, ಹಾವೇರಿ ಮುಂತಾದ ಜಿಲ್ಲೆಗಳಲ್ಲಿ ಹೆಚ್ಚಿನ ಒಂದು ಪ್ರಗತಿಯಲ್ಲಿ ಮುನ್ನಡೀತಾ ಇದೆ. ಇದು ಬೈಲಹೊಂಗಲ ತಾಲೂಕು, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಬೈಲಹೊಂಗಲ ತಾಲೂಕು, ಅಥಣಿ ತಾಲೂಕು ಮುಂತಾದ ಕಡೆ ಚೆನ್ನಾಗಿ ಒಂದು ತನ್ನ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಯಾಕಂದ್ರೆ ನಮ್ಮ ಚಟುವಟಿಕೆಗಳನ್ನ ರೈತರಿಗೆ ಹೆಚ್ಚಿನ ಉತ್ಪನ್ನಗಳನ್ನು ಮಾಡಿಕೊಡ್ಬೇಕು, ಹೆಚ್ಚಿನ ಇಳುವರಿ ಬರಬೇಕು. ಆ ಒಂದು ಕಾರ್ಯೋನ್ಮುಖದಲ್ಲಿ ಹೆಚ್ಚಾಗಿ ಕಬ್ಬಿನ ಒಂದು ಇದರಲ್ಲಿ ನಾವು ಹೆಚ್ಚು ತೊಡಗಿಸಿಕೊಂಡೆವು. ಉದಾಹರಣೆಗೆ ಕಬ್ಬಿನ ಪ್ರತಿ ಎಕರೆಗೆ 100 ಟನ್ ತೆಗೆಯುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಪ್ರತಿಯೊಬ್ಬ ರೈತನು ಅದರ ಬಗ್ಗೆ ಗೈಡೆನ್ಸ್ ಮಾಡಿ ಈ ನಮ್ಮ ಉತ್ಪನ್ನಗಳನ್ನು ಉಪಯೋಗ ಮಾಡೋದ್ರ ಮೂಲಕ 100 ಟನ್ ಗುರಿ ಮುಟ್ಟಬೇಕಂತ ಒಂದು ವಿಚಾರ ಮಾಡಿ ನಾವು ರೈತರಿಗೆ ಒಂದು ತರಬೇತಿ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೆವು. ಮತ್ತು ಪ್ರತಿ ಹಳ್ಳಿಗಳಿಗೂ ನಾವು ಸುಮಾರು ರೈತರ ಜೊತೆಗೂಡಿ ಅಲ್ಲಿ ಡೀಲರ್ಗಳಲ್ಲಿ ಅಥವಾ ಸಹಕಾರಿ ಸಂಘಗಳ ಮುಖಾಂತರ ರಾತ್ರಿ ಸುಮಾರು 7 ಗಂಟೆ ಸುಮಾರು ಒಂದು ರೈತರ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದೇವೆ. ಸರ್ ನಿಜವಾಗಿ 1000 ಒಂದು ಕಾರ್ಯಕ್ರಮ ಇಲ್ಲಿವರೆಗೆ ಕೊಟ್ಟಿದ್ದಾರೆ. ಇನ್ನು ಹೆಚ್ಚಿನ ಒಂದು ರೈತರಿಗೆ ತರಬೇತಿ ಕೊಡಬೇಕಂತ ನಮ್ಮ ಆಸೆ ಇದೆ. ರೈತರು ಹೆಚ್ಚಿನ ತರಬೇತಿ ತಗೊಂಡು ತಮ್ಮ ತಮ್ಮ ಇಳುವರಿ ಹೆಚ್ಚಿಗೆ ಮಾಡಿಕೊಳ್ಳಲಿ ಮತ್ತು ಹೆಚ್ಚಿನ ಒಂದು ಆದಾಯವನ್ನ ತೆಗೆದುಕೊಳ್ಳಲಿ ಅನ್ನುವಂತ ಒಂದು ವಿಚಾರ ಮಾಡಿ ಈ ಸಂಸ್ಥೆಯನ್ನ ನಾವು ಪ್ರಾರಂಭ ಮಾಡಿದೆವು. ಮತ್ತು ಹೊಸ ಹೊಸ ಉತ್ಪನ್ನಗಳು, ರೈತರಿಗೆ ಹೊಸ ಹೊಸ ಬೀಜಗಳಾಗಲಿ, ಹೆಚ್ಚಿನ ಒಂದು ಅದು ಕಬ್ಬಿಂದಾಗಲಿ ಬೇರೆ ಬೇರೆ ಒಂದು ಬೆಳೆಗಳಲ್ಲಿ ಯಾವ ಚೆನ್ನಾಗಿರುವ ಸಸಿಗಳಾಯ್ತು, ಒಂದು ಬೀಜಗಳಾಯ್ತು, ಅವರಿಗೆ ದೊರೆಯಬೇಕು ಮತ್ತು ಒಳ್ಳೆಯ ಒಂದು ಉತ್ಪನ್ನ ತೆಗಿಲಿ ಅನ್ನುವಂಥ ವಿಚಾರ ನಮ್ದು, ನಮ್ಮ ಸಂಸ್ಥೆಯ ಒಂದು ಮುಖ್ಯ ಧ್ಯೇಯ. ಅದರ ಅಂಗವಾಗಿ ಈ ಮಂಜುನಾಥ್ ಸರ್ ನಾವು ಕೂಡಿಕೊಂಡು ಕರ್ನಾಟಕದಾದ್ಯಂತ ಎಲ್ಲ ಸಂಚಾರ ಮಾಡಿ ಸಾಕಷ್ಟು ಒಂದು ರೈತರಿಗೆ ತರಬೇತಿ ಕೊಟ್ಟು, ಜೊತೆಗೆ ಈ ಒಂದು ನಾವಿಲ್ಲಿ ಒಡಂಬಡಿಕೆ ಮಾಡಿಕೊಂಡು ಒಂದು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಜೊತೆ ವರ್ಕ್ ಮಾಡ್ತಾ ಇದ್ದೇವೆ. ಅಲ್ಲಿ ರೈತರನ್ನು ಕರ್ಕೊಂಡ್ಬಂದು ಇಲ್ಲಿ ತರಬೇತಿ ಕೊಡ್ತಾ ಇದ್ದೇವೆ. ಸಾಕಷ್ಟು ರೈತರು ಇಲ್ಲಿ ಬಂದು ನಮ್ಮ ಒಂದು ತರಬೇತಿ ತಗೊಂಡು ಹೋಗ್ತಾ ಇದ್ದಾರೆ. ಈಗ ನಮ್ಮ ಒಂದು ಕಾರ್ಯಕ್ರಮ ಇವತ್ತಿನ ಕೃಷಿ ಮೇಲೆ ಬಂದ ರೈತರಿಗೆ ಒಂದು ತರಬೇತಿ, ಅವ್ರ ಅವೇರ್ನೆಸ್ ಮೂಡಿಸಬೇಕು ಮತ್ತು ನಮ್ಮ ಪ್ರಾಡಕ್ಟ್ಗಳು ಯಾವ ರೀತಿ ಅದಾವ ತೋರಿಸೋದು ಮತ್ತು ಕಬ್ಬಿನ ಒಂದು ಬೆಳೆ ಪ್ರಾತ್ಯಕ್ಷಿಕೆಯನ್ನು ಮಾಡಿದೆವು. ಇದರಿಂದ ಎಲ್ಲ ರೈತರಿಗೆ ಅನುಕೂಲ ಆಗಲಿ ಅಂತ ನಮ್ಮ ಒಂದು ಆಶಯ ಈಡೇರಂತ ಇದೆ ಅಂತ ನಾ ಹೇಳ್ತಾ ನನ್ನ ಎರಡು ಮಾತು ಮತ್ತೆ ನಮಸ್ಕಾರ.
ಧನ್ಯವಾದ ಸರ್.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.